Kidnap ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಪ್ಪನ ಅಗ್ರಹಾರವನ್ನ ಸೇರಿದಂತ ಶಾಸಕ HD Revanna release ಆಗಿದ್ದಾರೆ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕ ರೇವಣ್ಣ ರಿಲೀಸ್ ಆಗಿರುವಂತದ್ದು. ಪರಪ್ಪನ ಅಗ್ರಹಾರ ಜೈಲಿನಿಂದ ರೇವಣ್ಣ ಇವತ್ತು ರಿಲೀಸ್ ಆಗಿದ್ದಾರೆ. ನಿನ್ನೆ ಅವರಿಗೆ ಬೇಲನ್ನ ಕೋರ್ಟ್ ನೀಡಿ ಇವತ್ತು ನಿಯಮದ ಪ್ರಕಾರ ಅವರನ್ನ ರಿಲೀಸ್ ಮಾಡಲಾಗಿದೆ. ದೇವೇಗೌಡರ ನಿವಾಸಕ್ಕೆ ಆಗಮಿಸಿದ್ದಾರೆ ರೇವಣ್ಣ. ತಂದೆ ತಾಯಿಯ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಬೇಲ್ ಸಿಕ್ಕು ಮನೆಗೆ ಬಂದಂತ ರೇವಣ್ಣ ಅವರು ದೇವೇಗೌಡರ ಮನೆಯಲ್ಲಿ ದೇವರಿಗೆ ಪೂಜೆಯನ್ನ ಕೂಡ ನಡೆಸಲಾಗ್ತಾ ಇದೆ. ದೇವೇಗೌಡರ ಮನೆಯಲ್ಲೇ ಇದ್ದಾರೆ HDK ಅವರು ಕೂಡ. ತಂದೆ HD Deve Gowda ಹಾಗೂ HDK ಜೊತೆ ರೇವಣ್ಣ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. HD Deve Gowda ತಂದೆ ತಮ್ಮ HD Kumaraswamy ಅವರ ಜೊತೆಯಲ್ಲಿ ರೇವಣ್ಣ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮುಂದಿನ ಕಾನೂನು ಹೋರಾಟ ಏನ್ ಮಾಡಬೇಕು, ಹೇಗಿರಬೇಕು, ಪ್ರಜ್ವಲ್ ವಿಚಾರದ ಬಗ್ಗೆ ಕೂಡ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೇವೇಗೌಡರ ನಿವಾಸಕ್ಕೆ ಆಗಮಿಸಿದಂತ ಕೆಆರ್ಪೇಟೆ ಶಾಸಕ HD ಮಂಜು, ಮಾಗಡಿ ಮಾಜಿ ಶಾಸಕ ಎ ಮಂಜು ಇವರು ಕೂಡ ಎಲ್ಲ ಆಗಮಿಸಿದ್ದಾರೆ. ಅಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ ಜೆಡಿಎಸ್ ಮುಖಂಡರು. ಒಂದು ಕಡೆ ಸಮಾಧಾನ, ಕೊನೆಗೂ ಜೈಲಿನಿಂದ ಮುಕ್ತಿ ಸಿಕ್ತಲ್ಲ ಅಂತ ದೃಶ್ಯದಲ್ಲೂ ನೋಡ್ತಾ ಇದ್ದೀವಿ. ಸಾಕಷ್ಟು ಕುಗ್ಗಿದಂತೆ ಕಂಡು ಬರ್ತಾ ಇದ್ದಾರೆ HD Revanna. ಮನೆಗೆ ಆಗಮಿಸಿದ್ದಾರೆ. ಮತ್ತೊಂದು ಹಂತದಲ್ಲಿ ಈ ಪ್ರಕರಣ ಹೇಗಾಯ್ತು, ಏನಾಯ್ತು, ಏನಾಗ್ತಾ ಇದೆ ಪ್ರಕರಣದಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಸಹಜವಾದಂತಹ ಆತಂಕ ಇರುತ್ತೆ. ಈ ಎಲ್ಲ ವಿಚಾರಗಳ ಬಗ್ಗೆ ತಮ್ಮ ಹಾಗೂ ತಂದೆ ಜೊತೆಯಲ್ಲಿ ಕೂಡ HD Revanna ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡರು, ನಾವು ಈ ಒಂದು ಸಂಗತಿಯನ್ನ ಗಮನಿಸ್ತಾ ಇದ್ದೆ. ಈಗ ಮನೆಗೆ ಬಂದಂತ ರೇವಣ್ಣ ಅಲ್ಲಿ ಮುಂದಿನ ಕಾನೂನು ಕ್ರಮದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಪ್ರಶ್ನೆ ಮೂಡ್ತಾ ಇದೆ, ಪ್ರಜ್ವಲ್ ಏನಾಯ್ತು, ಪ್ರಜ್ವಲ್ ಪ್ರಕರಣ ಎಲ್ಲಿಗೆ ಬಂತು, ಪ್ರಜ್ವಲ್ ಎಲ್ಲಿದ್ದಾನೆ, ಈ ಎಲ್ಲ ವಿಚಾರಗಳು ಕೂಡ ಮೂಡ್ತಾ ಇದ್ದಾವೆ. ಹೀಗಾಗಿ ಕುಟುಂಬದಲ್ಲಿ ಸದ್ಯ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ, ಏನೆಲ್ಲ ಚರ್ಚೆ ಆಗ್ತಾ ಇದೆ?
ಬಹಳ ಮುಖ್ಯವಾಗಿ ರಾಘವೇಂದ್ರ ಗುಡಿ ಚರ್ಚೆ ಆಗ್ತಾ ಇರುವಂತದ್ದು ಮುಂದಿನ ಕಾನೂನು ಹೋರಾಟ, ರಾಜಕೀಯ ನಡೆ. ಯಾಕಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣನವರ ಪೆನ್ಡ್ರೈವ್ ವಿಚಾರವನ್ನೇ ರಾಜಕೀಯ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದ್ರ ಮುಖಾಂತರ ಕಾಂಗ್ರೆಸ್ NDA ಮೈತ್ರಿ ಪಕ್ಷಗಳ ವಿರುದ್ಧ ತಿರುಗಿ ಬಿದ್ದಿದ್ದು, ಅದನ್ನೇ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದ್ರ ಮುಖಾಂತರ ಚುನಾವಣಾ ಲಾಭವನ್ನು ಪಡೆಯೋದಕ್ಕೂ ಕೂಡ ಮುಂದಾಗಿದ್ವು. ಸೊ ಇದೀಗ ಏನು HD ರೇವಣ್ಣನವರಿಗೆ ಜಾಮೀನು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಆ ಒಂದು ಅಂಶವನ್ನೇ ಅಸ್ತ್ರವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ HD ಕುಮಾರಸ್ವಾಮಿಯವರು ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ, ಇನ್ನ ಜೈಲಿನಿಂದ ಹೊರಗಡೆ ಬಂದಿರತಕ್ಕಂಥ ಮಾಜಿ ಸಚಿವ ಹಾಗೂ ಶಾಸಕ HD ರೇವಣ್ಣವರವರು ಕೆಲವೇ ಕ್ಷಣಗಳ ಹಿಂದಷ್ಟೇ ತಂದೆ HD ದೇವೇಗೌಡರ ನಿವಾಸಕ್ಕೆ ಆಗಮಿಸಿರ್ತಕ್ಕಂಥದ್ದು. HD ದೇವೇಗೌಡರ ನಿವಾಸಕ್ಕೆ ಆಗಮಿಸುತ್ತಿದ್ದಂತೆ ತಾಯಿ ಚೆನ್ನಮ್ಮ ತಂದೆ ದೇವೇಗೌಡರ ಕಾಲಿಗೆ ಬಿದ್ದು ನಮಸ್ಕರಿಸಿ ಆಶೀರ್ವಾದವನ್ನು ಕೂಡ ಕೋರಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಅಲ್ಲೇ ಇದ್ದಂತ ಸಹೋದರ ಹಾಗೂ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದು. HD ದೇವೇಗೌಡರು, HD Kumaraswamy, HD Revanna ಈ ಮೂವರು ಕೂಡ ಇದೀಗ ದೇವೇಗೌಡರ ನಿವಾಸದಲ್ಲಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಾಗಿ ಈ ಒಂದು ಸಂದರ್ಭದಲ್ಲಿ HD ರೇವಣ್ಣವರು ಮನೆಗೆ ಆಗಮಿಸುತ್ತಿದ್ದಂತೆ ಸಹೋದರಿ ಶೈಲಜಾ ಮತ್ತೆ ತಾಯಿ ಚೆನ್ನಮ್ಮನವರು ಏನು ರೇವಣ್ಣನವರ ಗಲ್ಲವನ್ನ ಹಿಡಿದು ಅಂದ್ರೆ ಭಾವುಕರಾದಂತ ಒಂದು ಸನ್ನಿವೇಶವೂ ಕೂಡ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ರೇವಣ್ಣನವರು HD ದೇವೇಗೌಡರ ಕುಟುಂಬದಲ್ಲಿ ಹಿರಿಯ ಪುತ್ರ. ಸೊ ಹೀಗಾಗಿ ಅವರು ಏನು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಭಾವುಕರಾಗಿದ್ರು. ಮತ್ತೊಂದ್ ಕಡೆಗೆ ಜೈಲಿನಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲೂ ಕೂಡ ಇದೀಗ ಭಾವುಕರಾದಂತ ಒಂದು ಸನ್ನಿವೇಶವೂ ಕೂಡ ಕಂಡುಬಂತು. ಇನ್ನುಳಿದಂತೆ ಇದೀಗ ಅವರ ಒಂದು ನಿವಾಸದ ಬಳಿ ಸಹಸ್ರಾರು ಮಂದಿ ಅಂದ್ರೆ ಸಾವಿರಾರು ಮಂದಿ ಕಾರ್ಯಕರ್ತರುಗಳು ಇದೀಗ ಜಮಾಯಿಸಿರುವಂತದ್ದನ್ನು ಕೂಡ ನೋಡ್ತಾ ಇರ್ಬೋದು. ರೇವಣ್ಣನವರ ಅಭಿಮಾನಿಗಳು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು ನೋಡಿ. ಕಾರ್ನಲ್ಲಿ, TT ವಾಹನಗಳಲ್ಲಿ ಏನು ಹೊಳೆನರಸೀಪುರ, ಹಾಸನ, ಚನ್ನರಾಯಪಟ್ಟಣ ಈ ಭಾಗದಿಂದಲೂ ಕೂಡ, ಮಂಡ್ಯದಿಂದಲೂ ಕೂಡ ನೂರಾರು ಜನ ಅಭಿಮಾನಿಗಳು ಆಗಮಿಸ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶವೂ ಕೂಡ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ರೇವಣ್ಣವ್ರಿಗೆ ಜಯವಾಗಲಿ, ಮತ್ತೊಂದು ಕಡೆಯಾಗಿ ರೇವಣ್ಣನವರು ಆರೋಪ ಮುಕ್ತರಾಗಿ ಬರ್ತಾರೆ, ಮತ್ತೊಂದು ಕಡೆಯಾಗಿ ಈ ಒಂದು ವಿನಾಕಾರಣವಾಗಿ ಈ ರೇವಣ್ಣನವರನ್ನ ಬಂಧಿಸಿದಂತ ಮಂತ್ರಿಗಳು ಕೂಡ ಶೀಘ್ರದಲ್ಲೇ ಜೈಲಿಗೆ ಹೋಗ್ತಾರೆ, ಸರ್ಕಾರ ಪತನ ಆಗುತ್ತೆ ಅನ್ನುವಂತ ಒಂದು ಜೈಕಾರವನ್ನು ಅಂದ್ರೆ ಈ ಒಂದು ಘೋಷಣೆಗಳನ್ನು ಕೂಡ ಕೂಗದಂತ ಒಂದು ಸನ್ನಿವೇಶವೂ ಕೂಡ ಅಂದ್ರೆ ಆ ಒಂದು ಪ್ರಸಂಗವೂ ಕೂಡ ಇಲ್ಲಿ ಕಂಡು ಬಂತು. ಒಟ್ಟಾರೆ ಇದೀಗ ದೇವೇಗೌಡರ ನಿವಾಸದಲ್ಲಿ
ಈಗ ನಿನ್ನೆ ಜಾಮೀನನ್ನು ಕೊಟ್ಟಂತ ವಿಚಾರವನ್ನ ಗಮನಿಸೋದ್ರೂ ಕೂಡ ತಿಮ್ಮೇಗೌಡ್ರೆ, ಈಗ ಜಾಮೀನನ್ನು ಕೊಡುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಪರಾಮರ್ಶೆಯನ್ನ ಮಾಡಲಾಗಿರುತ್ತೆ. ಹಾಗಿದ್ರೆ ಸರ್ಕಾರದಿಂದ ಏನಾದ್ರೂ ತಪ್ಪಾಯ್ತಾ ಅಥವಾ SIT ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಈ ಪ್ರಕರಣವನ್ನ ನಿರ್ವಹಣೆ ಮಾಡ್ತಾ ಇಲ್ವಾ, ಹೇಗೆ ಅವರಿಗೆ ಜಾಮೀನು ಸಿಕ್ಕಿದ್ದು ಅಂತೇಳಿ ಒಂದು ಕಡೆ ಪ್ರಶ್ನೆಗಳು ಮೂಡ್ತಾ ಇದ್ರವೆ. ಆ ಜಾಮೀನು ಸಿಕ್ಕಂತ ವಿಚಾರವನ್ನೇ ಈಗ HD Kumaraswamy ರಾಜಕೀಯವಾಗಿ ಕೂಡ ಬಳಸಿಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕುಮಾರಸ್ವಾಮಿ ಅವರ ನಡೆ ಏನಾಗಿರುತ್ತೆ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಇವತ್ತು ಬೆಳಿಗ್ಗೆ ಅವರು ಏನು JP ನಗರ ನಿವಾಸದ ಮುಂದೆ ಒಂದು ಮಾಧ್ಯಮಗಳ ಮುಂದೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ನಾನು ಈ ರೀತಿಯಾದಂತಹ ಅಶ್ಲೀಲ ಪೆನ್ಡ್ರೈವ್ಗಳನ್ನ ಬಿಡುಗಡೆ ಮಾಡೋದಿಲ್ಲ, ನನ್ನಲ್ಲಿರ್ತಕ್ಕಂಥದ್ದು ಭ್ರಷ್ಟಾಚಾರದ ಪೆನ್ಡ್ರೈವ್, ಯಾವ ವರ್ಗಾವಣೆ ದಂಧೆ ಆಗಿರ್ಬೋದು.
ನನ್ನ ಅವತ್ತಿನಿಂದ ನಂದು ಒಂದೇ ಸ್ಟ್ಯಾಂಡ್, ರೇವಣ್ಣವ್ರ ವಿಚಾರ ಮಾತ್ರ. ನಮ್ಮ ಪಕ್ಷದ ನಾಯಕರು, ನಮ್ಮೂರು ನಳಿಯ, ನನ್ನ ತಾಲೂಕಿನವರು, ಅವ್ರ ವಿಚಾರದಲ್ಲಿ ಮಾತ್ರ ನನಗೆ ಕೇಳಿ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಇನ್ನು ಬೇರೆ ವಿಚಾರ ನಂಗೆ ಗೊತ್ತಿಲ್ಲ.
ಸರ್, ಈಗ ರೇವಣ್ಣನ ಜೊತೆ ಮಾತಾಡ್ತಾರೆ ನೀವು ಏನ?
ರೇವಣ್ಣವ್ರ ಜೊತೆ ಈಗಲೂ ಮಾತಾಡಿದ್ದೀನಿ, ಮೊದಲು ಮಾತಾಡಿದ್ದೀನಿ. ಅವ್ರಿಗೂ ಕೂಡ ನೋವಿದೆ. ಅವರು ನಾನು ಮಾಡದೇ ಇರ್ತಕ್ಕಂಥ ತಪ್ಪಿಗೆ ನನ್ನನ್ನು ಈ ವಿಚಾರದಲ್ಲಿ ಸಿಲುಕಿಸಿದ್ದಾರೆ. ನಾನು ಈ ರಾಜ್ಯದ ಜನನ ದೇವರು ಅಂತ ನಂಬಿದ್ದೀನಿ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ನನಗೆ ಸತ್ಯಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅವ್ರ ಮನಸ್ಸು.
ಸರ್, DK Shivakumar ಹೇಳಿದ್ದಾರೆ ಬೇಜಾರಾಗಿದೆ ಈ ಒಂದು ಪ್ರಕರಣದ ಬಗ್ಗೆ ಅಂತ ಹೇಳಿದ್ದಾರೆ ಸರ್.
ಯಾರು
DK Shivakumar ಹೇಳಿದ್ದಾರೆ ಈ ಒಂದು ಘಟನೆ ಬಗ್ಗೆ ಬೇಜಾರಾಗಿದೆ, ಆ ರೀತಿ ಆಗ್ಬಾರ್ದಾಗಿತ್ತು ಅಂತ, ನೋವಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಅವ್ರಿಗೆ ನೋವಾಗಿದೆ ಅಂತ ಅನ್ಸಿದೆಯಲ್ಲ, ಅದು ನಮಗೆ ಸಮಾಧಾನ ಇದೆ. Thank you.
ಇನ್ನು ಹೆಬ್ಬಾಗ ತಿಮ್ಮೇಗೌಡರು, ನೀವು ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರೆ. ಇವತ್ತು HD Kumaraswamy ಅವರು ಕೊಟ್ಟಂತ ಹೇಳಿಕೆ, ಮುಂದಿನ ನಡೆ, ಈಗ ಸಾರಾ ಮಹೇಶ್ ಅವರು ಕೂಡ ಹೇಳ್ತಾ ಇದ್ರು, ಈಗ ಇವರು HD ಅಂದ್ರೆ DK ಶಿವಕುಮಾರ್ಗೆ ನೋವಾಗಿದ್ರೆ ಅದು ಕೂಡ ನಮಗೆ ಒಂದು ರೀತಿಯಿಂದ ಸಮಾಧಾನ ತರ್ತಾ ಇದೆ ಅಂತೇಳಿ. ಅಂದ್ರೆ ಈ ಎಲ್ಲ ವಿಚಾರಗಳು ಕೂಡ ರಾಜಕೀಯವಾದಂತಹ ಸ್ವರೂಪವನ್ನು ಪಡೆದುಕೊಳ್ತಾ ಇರುವಂತದ್ದು, ಒಂದು ಕಡೆಯಿಂದ ಎಲ್ಲೋ ಬ್ಯಾಕ್ ಫುಟ್ ಅಲ್ಲಿ ಹೋಗ್ತಾ ಇದೆ ಆಡಳಿತ ಪಕ್ಷ ಅಂತ ಹೇಳಿ.
ಖಂಡಿತವಾಗಿಯೂ ಇದು ರಾಜಕೀಯ ತಿರುವನ್ನೇ ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದು ಏನು ಚುನಾವಣಾ ವರ್ಷ ಆಗಿರ್ತಕ್ಕಂಥ, ಅಂದ್ರೆ ಚುನಾವಣಾ ಆಸುಪಾಸಿನಲ್ಲಿ ಒಂದು ಸನ್ನಿವೇಶ, ಈ ಒಂದು ಘಟನೆ ನಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಕಾಂಗ್ರೆಸ್ ಇದರ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಮುಂದಾದ್ರೆ ಜೆಡಿಎಸ್ಗೆ ಒಂದ್ ರೀತಿ ದೊಡ್ಡ ಮುಜುಗರ ಎದುರಾಗಿತ್ತು. ಸೊ ಹೀಗಾಗಿ ಈ ಒಂದು ದೊಡ್ಡ ಮುಜುಗರದಿಂದ ಇದೀಗ ಒಂದಷ್ಟು ಮಟ್ಟಿಗೆ ಪಾರಾದಂತೆ ಕಂಡು ಬರ್ತಾ ಇದೆ. ಇದೀಗ ಏನು ಸಹೋದರ HD ರೇವಣ್ಣರವರು ಬಿಡುಗಡೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಕೌಂಟರ್ ಅನ್ನ ಕೊಡಬೇಕು, ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂತ ನಿಟ್ಟಲ್ಲಿ ಎಸ್ಪೆಷಲಿ DK Shivakumar ವಿರುದ್ಧ ಏನು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು HD Kumaraswamy ಅವರು. ಅಂದ್ರೆ ಈ ಒಂದು ಪೆನ್ ಡ್ರೈವ್ ಇಂದ DK Shivakumar ಇದ್ದಾರೆ ಅಂತೇಳಿ. ಸೊ ಹೀಗಾಗಿ ಜಲಸಂಪನ್ಮೂಲ ಇಲಾಖೆ ಆಗಿರ್ಬೋದು, ಮತ್ತೊಂದು ಕಡೆಗೆ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ, ಇದರಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರದ ಒಂದು ದಾಖಲೆಗಳನ್ನ ಬಿಡುಗಡೆ ಮಾಡುವಂತ ಒಂದು ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಏನು ಮುಂದಿನ ಕಾನೂನು ಹೋರಾಟದ ಬಗ್ಗೆ, ಯಾಕಂತ ಹೇಳಿದ್ರೆ ಈಗಾಗಲೇ ಏನು HD ರೇವಣ್ಣವರಿಗೆ ಜಾಮೀನು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಏನು ಬಂಧನದಿಂದ ಪಾರಾಗಿದ್ದಾರೆ. ಇದು ಒಂದ್ ಕಡೆ ಇನ್ನ ರೇವಣ್ಣನವರ ಪುತ್ರ ಪ್ರಜ್ವಲ್ ರೇವಣ್ಣನವರ ಬಂಧನ ವಿಚಾರ, ಇದು ಪ್ರಜ್ವಲ್ ರೇವಣ್ಣನವರು ಒಂದ್ ವೇಳೆ ಬಂಧನಕ್ಕೊಳಗಾದ್ರೆ ಹೇಗ ಮತ್ತಷ್ಟು ಮುಜುಗರ ಎದುರಾಗುವಂತ ಒಂದು ಸಾಧ್ಯತೆಗಳಿದ್ದಾವೆ. ಮತ್ತೊಂದ್ ಕಡೆಯಾಗಿ ಈ ಒಂದು ಪೆನ್ಡ್ರೈವ್ ಕೇಸ್ನಿಂದ ಕುಟುಂಬ ಯಾವ ರೀತಿಯಾಗಿ ಪಾರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನು ದೇವೇಗೌಡರು ಮತ್ತೊಂದ್ ಕಡೆ ಕುಮಾರಸ್ವಾಮಿ, ರೇವಣ್ಣನವರು, ಈ ಮೂವರು ನಾಯಕರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ.
ಓಕೆ
ಎಸ್ಪೆಷಲಿ ಇವತ್ತು ಮಾಧ್ಯಮಗಳ ಮುಂದೆ HD ರೇವಣ್ಣನವರು ಮಾತಾಡಬೇಕು ಅಂದ್ರೆ ವಕೀಲರ ಸಲಹೆಯನ್ನು ಕೂಡ ಪಡಿಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ವಕೀಲರ ಸಲಹೆ ಪಡೆದಲೆ ಏಕೇಕಿಗೆ ಬಂದು ಮಾತಾಡೋದಕ್ಕೆ ಆಗೋದಿಲ್ಲ. ಮತ್ತೊಂದ್ ಕಡೆಯಾಗಿ ಇದನ್ನ ರಾಜಕೀಯವಾಗಿ ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಈ ಒಂದು ಸನ್ನಿವೇಶವನ್ನ ಅನ್ನುವಂಥದ್ ಬಗ್ಗೆನೂ ಕೂಡ ದೇವೇಗೌಡರಿಂದ ಏನು ಸಲಹೆಯನ್ನು ಕೂಡ ಪಡಿತಾ ಇದ್ದಾರೆ. ಹೀಗಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ HD Kumaraswamy ಮತ್ತೆ HD ರೇವಣ್ಣನವರು ಹೊರಗಡೆ ಬರ್ತಾರೆ.
okay
ಆ ಬಳಿಕ ಈ ಒಂದು ದೇವೇಗೌಡರ ನಿವಾಸದ ಮುಂದೆ ನೆರೆದಿರ್ತಕ್ಕಂಥ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುವಂತ ಒಂದು ಸಾಧ್ಯತೆಗಳು ಕೂಡ ಇದಾವೆ ಅಂತ ಹೇಳಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಇದೀಗ ಏನು ಪದ್ಮನಾಭನಗರ ದೇವೇಗೌಡರ ನಿವಾಸದ ಮುಂದೆ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಹೆಚ್ಚಿನ ಕಾರ್ಯಕರ್ತರು ಕೂಡ ಜಮಾವಣೆ ಆಗಿದ್ದಾರೆ. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಹೆಬ್ಬಾಗ ತಿಮ್ಮೇಗೌಡ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ರೇವಣ್ಣ ಬಿಡುಗಡೆ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದಂತಹ ಘಟನೆ ಕೂಡ ಇವತ್ತು ನಡೆದಿದೆ. ರೇವಣ್ಣ ಬಿಡುಗಡೆ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿರುವಂತದ್ದು, ಜೆಡಿಎಸ್ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಲಾಗಿದೆ. ರೇವಣ್ಣ ಕಾರಿಗೆ ಅಡ್ಡ ಬಂದವರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿದೆ ಅಂತೇಳಿ ಮಾಹಿತಿಗಳಿರುವಂತದ್ದು. ಇನ್ನ ನಾವು ಈ ಒಂದು ಮುಂಚಿತವಾಗಿ ಗಮನಿಸ್ತಾ ಇದ್ವಿ, ಇವತ್ತು ಪದ್ಮನಾಭನಗರದಲ್ಲಿರ್ತಕ್ಕಂಥ HD Deve Gowda ಅವರ ನಿವಾಸದ ಬಳಿಯಲ್ಲಿದ್ದಂತ ಒಂದು ಸಂದರ್ಭ ಇದು. ಅಲ್ಲಿ ಇವತ್ತು ಸಾಕಷ್ಟು ಕಾರ್ಯಕರ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಒಂದು ಕಡೆ ಅವರು ಬಿಡುಗಡೆ ಆಗುವಂತ ಸಂದರ್ಭದಲ್ಲಿ ಈಗ ಆಲ್ರೆಡಿ ಒಂದು ಬಾರಿ ಲಾಠಿ ಚಾರ್ಜ್ ಅನ್ನ ಪೊಲೀಸರು ಮಾಡಿದ್ದಾರೆ. ಮತ್ತೊಂದು ಕಡೆ ನಾವು ಗಮನಿಸ್ತಾ ಇದ್ದೀವಿ, ಇಲ್ಲಿ ಈಗ ಸಾಕಷ್ಟು ಪೊಲೀಸ್ ಬಂದೋಬಸ್ತ್ ಅನ್ನ ಕೂಡ ಮಾಡಿರುವಂತದ್ದು. ಅಂಥ ಘಟನೆ ಇಲ್ಲಿ ನಡೆಯೋದು ಬೇಡ ಅಂತೇಳಿ, ಯಾಕಂದ್ರೆ ಸಹಜವಾಗಿ ತಮ್ಮ ಪಕ್ಷದ ನಾಯಕನ ಬಗ್ಗೆ ಆತಂಕ ಅವರ ಹಿಂಬಾಲಕರಲ್ಲಿರುತ್ತೆ. ಸರಿ ತಪ್ಪು, ಅವರ ಅಪರಾಧಿನ ಆರೋಪಿನ ಅವೆಲ್ಲವನ್ನ ಕೂಡ ಕೋರ್ಟ್ ಡಿಸೈಡ್ ಮಾಡುವಂತದ್ದು. ನಿಜಕ್ಕೂ ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆಯನ್ನ ಖಂಡಿತವಾಗಿ ಅನುಭವಿಸ್ತಾರೆ, ಅದು ಭಾರತದ ಲಾ ಹೇಳುವಂತದ್ದು. ಆದ್ರೆ ಇಲ್ಲಿ ಜನರ ಮನಸ್ಸಿನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕಾರ್ಯಕರ್ತರ ಮನಸ್ಸಿನಲ್ಲಿ ಏನಿದೆ, ಅವರು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮನಸ್ಸಿನಲ್ಲಿ ಅವರ ಏರಿಳಿತಕ್ಕೆ ಒಳಗಾಗಿದ್ದಾರೆ, ತುಮುಲಕ್ಕೆ ಒಳಗಾಗಿದ್ದಾರೆ ಅಂತ ಕೂಡ ಸಹಜವಾಗಿ ಪ್ರಶ್ನೆಗಳಿರುತ್ತೆ. ಅದೇ ನಿಟ್ಟಿನಲ್ಲಿ ಇವತ್ತು ಪರಪ್ಪನ ಅಗ್ರಹಾರದ ಬಳಿಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಆಗಮಿಸಿದ್ರು. ಅವರ ಕಾರಿಗೆ ಅಡ್ಡಗಟ್ಟುವಂತ ಪ್ರಯತ್ನಗಳು ನಡೆದಾಗ ಪೊಲೀಸರು ಅನಿವಾರ್ಯವಾಗಿ ಲಾಠಿಯನ್ನ ಬೀಸಿದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಪೊಲೀಸರು ಲಾಠಿಯನ್ನ ಬೀಸ್ತಾ ಇರುವಂತದ್ದು. ಮತ್ತೊಂದು ಕಡೆ ಅವರ ನಿವಾಸದ ಬಳಿಯಲ್ಲಿ ಇಂಥ ಘಟನೆ ಮರುಕಳಿಸಬಾರದು ಅನ್ನೋ ದೃಷ್ಟಿಯಿಂದ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗ್ತಾ ಇದೆ. ಇನ್ನು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ತಿಮಿಂಗಿಲವನ್ನ ಹಿಡಿದ್ರೆ ಸತ್ಯ ಹೊರಬರುತ್ತೆ ಅಂತ ಹೇಳಿ ಮಾಜಿ ಸಿಎಂ HD Kumaraswamy DK ಶಿವಕುಮಾರ್ಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಘಟನೆಗೆ ಕಾರಣವಾದ ವ್ಯಕ್ತಿಯನ್ನೂ ಹಿಡಿಯಲಿಲ್ಲ, ಬಿಜೆಪಿಯ ಮಾಜಿ ಶಾಸಕರೊಬ್ಬರ ಎಡಬಲವನ್ನ ಹಿಡಿಯಲಾಗಿದೆ. ದೊಡ್ಡ ತಿಮಿಂಗಿಲ ಹಿಡಿದ್ರೆ ಎಲ್ಲಾ ಸತ್ಯ ಹೊರಬರುತ್ತೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನವೀನ್ ಗೌಡನನ್ನ ಇನ್ನೂ ಯಾಕೆ ಬಂಧಿಸಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ವಿದೇಶಕ್ಕೆ ತೆರಳಿರುವ ಪ್ರಜ್ವಲ್ನನ್ನ ಏಕೆ ಕರೆಸಿಲ್ಲ ಅಂತ ಕೂಡ HD Kumaraswamy ಪ್ರಶ್ನೆಗಳ ಸುರಿಮಳೆಯನ್ನ ಗೈದಿದ್ದಾರೆ ಇವತ್ತು ಆಡಳಿತ ಪಕ್ಷದ ಮೇಲೆ.
ಜನ ಒರಿಜಿನಲ್ ಯಾರಿದ್ದಾರೆ ಪೆನ್ ಡ್ರೈವ್ ಬಿಟ್ಟವರು ನಡೆಸ ಅದರಲ್ಲಿ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಇದ್ದಾನಲ್ಲಿ. ಯಾವ ಹೋಟೆಲ್ ಕೂತಿದ್ರು, ಯಾವ ಹೋಟೆಲ್ ಕೂತ್ಕೊಂಡು ಯಾವ್ಯಾವ ಸೀಕ್ವೆನ್ಸ್ನ ರೆಡಿ ಮಾಡ್ಕೊಂಡು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿನೂ ಸೇರ್ಕೊಂಡಿದ್ದಾನೆ ಅದರಲ್ಲಿ. ಈ ದೊಡ್ಡ ತಿಮಿಂಗ್ಲ ಅಂದ್ರಲ್ಲ, ಆ ತಿಮಿಂಗಲ ಹಿಡಿದ್ರೆ ನಿಮಗೆಲ್ಲ ಹೊರಗೆ ಬರ್ತದೆ. ಆ ತಿಮಿಂಗಲ ಇಟ್ಕೊಂಬಿಟ್ಟು ಸಣ್ಣ ತಿಮಿಂಗಲ ಎಲ್ಲಿ ಹಿಡಿಯೋಕ್ಕಾಯ್ತದೆ ನೀವು? ಆ ದೊಡ್ಡ ತಿಮಿಂಗಲ ಎಲ್ಲ ತಿಂದಾಕಿದೆಯಲ್ಲ,
ದೊಡ್ಡ ತಿಮಿಂಗಿಲ ಸರ್ಕಾರದ ಭಾಗ ಆಗಿದೆಯಲ್ಲ ಸರ್.
ಅದರಿಂದಲೇ ಅದಕ್ಕೆ ಹೇಳ್ತಾ ಇರೋದು ನಾನು. ಆ ದೊಡ್ಡ ತಿಮಿಂಗಲ ಸರ್ಕಾರದಲ್ಲೇ ಇದ್ದಾಗ ಎಲ್ಲಿ ಹಿಡಿತೀರಿ ನೀವು ದೊಡ್ಡ ತಿಮಿಂಗಲನ್ನ?
ಇನ್ನು ನಾನು ನಿರ್ಮಾಪಕನೂ ಅಲ್ಲ, ಡೈರೆಕ್ಟರ್ ಕೂಡ ಅಲ್ಲ, ನಾನು ಜಸ್ಟ್ ಎಕ್ಸಿಬಿಟರ್ ಅಂತ DCM DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರದ್ದು ದೊಡ್ಡ ಕುಟುಂಬ, ಹೀಗೆಲ್ಲ ಆಗ್ಬಾರ್ದಿತ್ತು, I feel sorry for him ಅಂತ DK Shivakumar ಹೇಳಿದ್ದಾರೆ.
ಯಾರು ಬೇಕು ಅವ್ರು ಹಿಡಿದು ಪಡೆದು ಎಲ್ಲಾರನ್ನು ತಂದು ಒಳಗೆ ಹಾಕಿ ಅವ್ರೇನು ನುಂಗ್ಕೊಳ್ಳಿ.
ನುಂಗ್ಕೊಳ್ಳಿ. ನಾನೇನು ಬರೀ ಎಕ್ಸಿಬಿಟ್ರು, ನಾನು ಡೈರೆಕ್ಟ್ರು ಅಲ್ಲ, ಪ್ರೊಡ್ಯೂಸರ್ ಅಲ್ಲ. I am an exhibitor, theatre exhibitor ನಾನು.
ದೇವೇಗೌಡರ ಕುಟುಂಬ ಕಳಂಕ ತರೋದಕ್ಕೆ ರೇವಣ್ಣನ್ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ.
ಪಾಪ ನನಗೂ ಹೊಟ್ಟೆವ್ರಿ ಪಾಪ, I feel sorry for you. ನನಗೂ ಪಾಪ ಆಗಬಾರ್ದು, ಒಂದು ದೊಡ್ಡ ಕುಟುಂಬ ಇವೆಲ್ಲ ಆಗಬಾರ್ದು ಅಂತ ನನಗೂ I feel sorry for you. ಅವ್ರಿಗೆ ನಮ್ಮ ಮೇಲೆ ಏನಾದ್ರು ಬಯಸ್ಕೊಳ್ಳಿ, ನನಗೆ ಯಾವ ಕಾರಣಕ್ಕೂ ಕೆಟ್ಟ ಬಯಸೋನಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. I believe in law of nature, ಪ್ರಕೃತಿ ನಿಯಮ ಅಂತಿದೆ. ನಾನು ಅನುಭವಿಸಿರೋನು, ರಾಜಕಾರಣದಲ್ಲಿ ಷಡ್ಯಂತ್ರ ಅನುಭವಿಸಿರೋನು. ನಾನು ಎಷ್ಟು ಗಟ್ಟಿಯಾಗಿದ್ದೀನಿ, ಎಷ್ಟು ಧೈರ್ಯವಾಗಿದ್ದೀನಿ, ಎಷ್ಟು ಆತ್ಮವಿಶ್ವಾಸದಿಂದ ಇದ್ದೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿದೆ. ಸೊ ಅದಕ್ಕೆ ನನಗೆ ದೇವರು ನನಗೆ ಎಲ್ಲ ಥರದ ರಕ್ಷಣೆ ಕೂಡ ನಂಗೆ ಮಾಡಿದ್ದಾರೆ. ಸೊ ನಾನು ಯಾರಿಗೂ ಕೆಟ್ಟ ಬಯಸುವುದಿಲ್ಲ, ಭಗವಂತ ಎಲ್ಲ ನೋಡ್ಕೊಳ್ಳಿ. ಬಟ್ ಕುಮಾರಣ್ಣಂಗೆ ಮಾತ್ರ ನನ್ನ ಬ್ರದರ್ಗೆ ಅಸೆಂಬ್ಲಿ ಉತ್ತರ ಮಾಡಿ.
ಇನ್ನು ಹಾಸನದಲ್ಲಿ ಪೆನ್ ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲಿಖಿತ್ ಗೌಡ ಹಾಗೂ ಚೇತನ್ಗೆ ಜಾಮೀನು ಅರ್ಜಿ ತಿರಸ್ಕೃತವಾಗಿರ್ತಕ್ಕಂಥದ್ದು. ಹಾಸನದಲ್ಲಿ ಪೆನ್ ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲಿಖಿತ್ ಗೌಡ ಹಾಗೂ ಚೇತನ್ನ ಜಾಮೀನು ಅರ್ಜಿ ತಿರಸ್ಕೃತವಾಗಿದೆ. ಹಾಸನದ 1ನೇ ಅಧಿಕ ಹಿರಿಯ ಸಿವಿಲ್ ಕೋರ್ಟ್ ಈ ಆದೇಶವನ್ನ ಕೊಟ್ಟಿರುವಂತದ್ದು. ನ್ಯಾಯಾಂಗ ಬಂಧನದಲ್ಲಿರ್ತಕ್ಕಂಥ ಲಿಖಿತ್ ಗೌಡ ಹಾಗೂ ಚೇತನ್ ಈ ಇಬ್ಬರ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿರುವಂತದ್ದು. ಮೇ 12ರಂದು ಇಬ್ಬರನ್ನ SIT ಬಂಧನವನ್ನ ಮಾಡಿತ್ತು. ಪೆನ್ಡ್ರೈವ್ ಲೀಕ್ ಸಂಬಂಧ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದೆ. ಬಳಿಕ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿತ್ತು. ಇವತ್ತು ಅವರು ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು. ಅವರ ಒಂದು ಅರ್ಜಿಯನ್ನ ಕೋರ್ಟ್ ತಿರಸ್ಕೃತ ಮಾಡಿದೆ. ಇನ್ನು ಪೆನ್ಡ್ರೈವ್ ವೈರಲ್ ಪ್ರಕರಣದ ತನಿಖೆ ಚುರುಕುಗೊಂಡಿರತಕ್ಕಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಪೆನ್ಡ್ರೈವ್ ವೈರಲ್ ಪ್ರಕರಣ ತನಿಖೆ ಚುರುಕಾಗಿದೆ. ಸಂಸದ prajwal revanna ಬಗ್ಗೆ ಇನ್ನೂ ಸುಳಿವು ಸಿಕ್ಕಿಲ್ಲ. ಈ ಕಾರಣದಿಂದಾಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ SIT ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೊಟ್ಟಿತ್ತು, ಈಗ ರೆಡ್ ಕಾರ್ನರ್ ನೋಟಿಸ್ ಅನ್ನ ಕೊಡುವಂತ ಪ್ರಯತ್ನ. ಕುಟುಂಬಸ್ಥರು ಸ್ನೇಹಿತರ ಸಂಪರ್ಕದಲ್ಲೂ ಇಲ್ವಂತೆ prajwal revanna. ಈಗಾಗಲೇ ಲುಕೌಟ್ ನೋಟಿಸ್ ಅನ್ನ ಕೊಡಲಾಗಿದೆ, ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೊಡಲಾಗಿದೆ. 196 ದೇಶಗಳಲ್ಲಿ ಪ್ರಜ್ವಲ್ಗಾಗಿ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗ್ತಾ ಇದೆ ಅಂತಕ್ಕಂಥ ಮಾಹಿತಿ. ಸದ್ಯ ಈಗ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೊಡಲಾಗಿತ್ತು. ಬ್ಲೂ ಕಾರ್ನರ್ ನೋಟಿಸ್ ಅಂದ್ರೆ ಏನು ಅಂದ್ರೆ, ಯಾವ್ದಾದ್ರು ಒಬ್ಬ ವ್ಯಕ್ತಿ ಬಗ್ಗೆ, ಆರೋಪಿ ಬಗ್ಗೆ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾದಾಗ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಸಿಬಿಐ ಮನವಿ ಮಾಡ್ಕೊಂಡಿರುತ್ತೆ. CBI, Central Bureau of Investigation ಅವರು ಇಂಟರ್ಪೋಲ್ಗೆ ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಈ ಇಂಟರ್ನ್ಯಾಷನಲ್ ಪೊಲೀಸ್ ಏನಿದೆ ಅಥವಾ ಇಂಟರ್ಪೋಲ್ ಏನಿದೆ, ಅವರು ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೊಟ್ಟಾಗ ಯಾವುದೇ ದೇಶದ ಏರ್ಪೋರ್ಟ್ಗೆ ಆ ವ್ಯಕ್ತಿ ಬಂದಂತ ಸಂದರ್ಭದಲ್ಲಿ ಆತನನ್ನ ಅಲ್ಲೇ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಬಳಿಕ ಆತನ ಬಗ್ಗೆ ಆತನ ದೇಶ ಸಂಬಂಧಿಸಿದಂತ ದೇಶಕ್ಕೆ ಮಾಹಿತಿಯನ್ನ ಕೊಡಲಾಗಿರುತ್ತೆ. ಅದು ಕೂಡ ಈಗ ವರ್ಕೌಟ್ ಆಗ್ತಿಲ್ಲ. ಹೀಗಾಗಿ ರೆಡ್ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡುವಂತಹ ಪ್ರಯತ್ನದಲ್ಲಿ ಈಗ SIT ಇದೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಿದ್ರೆ ರೆಡ್ ಕಾರ್ನರ್ ನೋಟಿಸ್ ಕೊಟ್ರೆ ಏನಾಗುತ್ತೆ ಅಂತ ಸಹಜ ಪ್ರಶ್ನೆ ಮೂಡುತ್ತೆ. ರೆಡ್ ಕಾರ್ನರ್ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಆತ ಒಬ್ಬ ಅಪರಾಧಿ ಅಥವಾ ಆರೋಪಿ ಅಂತಕ್ಕಂಥದ್ದು ಇಡೀ ವಿಶ್ವಾದ್ಯಂತ ಇರ್ತಕ್ಕಂಥ ದೇಶಗಳಿಗೆ ಮಾಹಿತಿ ಹೋಗುತ್ತೆ. ಅಲ್ಲಿಯ ಪೊಲೀಸರೇ ಆ ಒಂದು ಆತನನ್ನ ಬಂಧಿಸಬಹುದು. ನಮ್ಮ ದೇಶದ ಜೊತೆಯಲ್ಲಿ ಆ ರೀತಿಯಾದಂತಹ ಒಂದು ಒಪ್ಪಂದ ಇದ್ದಂತ ಸಂದರ್ಭದಲ್ಲಿ, ಇಲ್ದಿದ್ರೆ ನಮ್ಮ ದೇಶದ ಅಧಿಕಾರಿಗಳ ಅಲ್ಲಿಗೆ ಹೋಗಿ ಆತನನ್ನ ಬಂಧಿಸುವಂತ ಅವಕಾಶ ಕೂಡ ಇರುತ್ತೆ. ಒಂದು ವೇಳೆ ಆತೇನಾದರೂ ಅಲ್ಲಿ ಫ್ಯೂಜಿಟಿವ್ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸದೇ ಇದ್ದಿದ್ರೆ ಅಥವಾ ರಾಜಕೀಯ ಸಂತ್ರಸ್ತ ಅಂತೇಳಿ ಅಲ್ಲಿ ಶರಣಾರ್ಥಿಯಾಗಿ ಅದನ್ನು ಪಡೆದುಕೊಳ್ಳದೆ ಇದ್ದಂತ ಸಂದರ್ಭದಲ್ಲಿ ಆತನನ್ನ ಬಂಧಿಸಿ ತರುವಂತ ಎಲ್ಲ ಅವಕಾಶಗಳು ಕೂಡ ಭಾರತದ ಪೊಲೀಸರಿಗೆ, ನಮ್ಮ SITಗೆ ಇದ್ದೇ ಇರುತ್ತೆ. ಆದ್ರೆ ಒಂದು ವೇಳೆ ಆತ ಏನಾದ್ರೂ ಅಲ್ಲಿ ಫ್ಯೂಜಿಟಿವ್ ಅಂತ ದಾಖಲಾದ್ರೆ ಅಥವಾ ಸಂತ್ರಸ್ತ ಅಥವಾ ಆತನಿಗೆ ಒಂದು ಆವಾಸವನ್ನ ಏನಾದ್ರೂ ಕೋರದಂತ ಸಂದರ್ಭದಲ್ಲಿ ಅಗೇನ್ ಮತ್ತೆ ಕ್ಯಾಲ್ಕುಲೇಷನ್ಗಳು ಬೇರೆ ಆಗ್ತವೆ, ಲೀಗಲ್ ಕಾಂಪ್ಲಿಕೇಶನ್ಸ್ಗಳು ಹೆಚ್ಚಾಗ್ತಾ ಹೋಗ್ತವೆ. ಇನ್ನು ಕಾಂಗ್ರೆಸ್ನಲ್ಲಿ ಗರಿಗೆದರಿದೆ ರಾಜಕೀಯ ಚಟುವಟಿಕೆಗಳು. ಸತೀಶ್ ಜಾರಕಿಹೊಳಿ ನಿವಾಸಕ್ಕೆ ಪರಮೇಶ್ವರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಗರಿಗೆದರಿದಂತಹ ರಾಜಕೀಯ ಚಟುವಟಿಕೆಗಳು. ಸತೀಶ್ ಜಾರಕಿಹೊಳಿ ನಿವಾಸಕ್ಕೆ ಪರಮೇಶ್ವರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿಯನ್ನ ಕೊಟ್ಟಿರುವಂತದ್ದು. ಜಾರಕಿಹೊಳಿ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ ಪರಮೇಶ್ವರ್. ಹೆಚ್ಚುವರಿ DCM ಹುದ್ದೆ ಬಗ್ಗೆ ಚರ್ಚೆ ಆಗಿಲ್ಲ, ಲೋಕಸಭೆ ಫಲಿತಾಂಶದ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀವಿ ಅಷ್ಟೇ ಅಂತ ಹೇಳಿ ನ್ಯೂಸ್ 18ಗೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆಯನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನ ತಿಮಿಂಗಲ ಮಹಾನಾಯಕರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿ, ಮಾಜಿ ಸಿಎಂ HDKಗೆ SIT notice ಮಾಹಿತಿ ಕೊಡ್ಲಿ ಅಂತೇಳಿ ಸತೀಶ್ ಹೇಳಿರುವಂತದ್ದು. SIT ಅವರು ಕ್ರಮವನ್ನ ತೆಗೆದುಕೊಳ್ತಾರೆ. ಯಾರಾದ್ರೂ ಇಲ್ಲಿ ತಿಮಿಂಗಲನೋ ದೊಡ್ಡ ಫಿಶ್ ಅಂತ ಏನಾದ್ರೂ ಇದ್ರೆ SITಗೆ ಅದರ ಮಾಹಿತಿಯನ್ನ ಕೊಡ್ಲಿ, ಅವರು ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ ಸತೀಶ್ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ ಜೊತೆ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ, ನೋಡೋಣ.
ಚುನಾವಣೆ ಬಳಿಕ ಕಾಂಗ್ರೆಸ್ನಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಅದರಂತೆ ಇದೀಗ ಸಮಾನ ಮನಸ್ಕ ಸಚಿವರು ಕೂಡ ಸಭೆಯನ್ನ ನಡೆಸ್ತಾ ಇದ್ದಾರೆ. ಇವತ್ತು ಕೂಡ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದು. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು ಸತೀಶ್ ಜಾರಕಿಹೊಳಿ ಇದ್ದಾರೆ, ಮಾತನಾಡ್ತೀನಿ. ಸರ್, ಇವತ್ತು ಪರಮೇಶ್ವರ್ ಅವರು ತಮ್ಮ ನಿವಾಸಕ್ಕೆ ಭೇಟಿ ಕೊಟ್ಟರು, ಒಂದಷ್ಟು ಮಾತುಕತೆ ನಡೀತು, ಏನ್ ಸರ್?
ಅದೇ ಹೇಳಿದಲ್ಲ, ಈಗಾಗಲೇ ಚುನಾವಣೆ ಜರುಗಿದೆ, ಒಂದು ವಾರ ಆಗಿದೆ. ಎಲ್ಲಿ ಎಷ್ಟು ಸ್ಥಾನ ಗೆಲ್ತೀವಿ ಅನ್ನೋದು ಭಾಳ ನಮಗೆ ಈಗ ಕ್ಯೂರಿಯಾಸಿಟಿ ಮುಖ್ಯವಾಗಿರುವಂಥ ಅಂಶ. ಸೊ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಎಷ್ಟು ಹೆಚ್ಚು ಸ್ಥಾನ ಗೆಲ್ತೀವೋ ಅಷ್ಟು ನಮಗೆ ಪಕ್ಷಕ್ಕೆ ಗಟ್ಟಿಯಾಗಿ ಇರ್ತೈತೆ. ಸೊ ಆ ಹಿನ್ನೆಲೆ ಚರ್ಚೆ ಆಗಿದೆ, ಎಲ್ಲಿ ಗೆಲ್ತೀವಿ ಎಲ್ಲಿ ಗೆಲ್ಲೋಲ್ಲ, ಸೊ ಎಲ್ಲಿ ಫೈಟ್ ಆಗುತ್ತೆ ಎಲ್ಲಿ ಸೋಲ್ತೀವಿ, ಅದ್ರ ಬಗ್ಗೆ ಚರ್ಚೆ ಆಗಿದೆ.
ಈಗ ಒಂದ್ ಕಡೆ ರಾಜ್ಯದಲ್ಲಿ ಪ್ರಜ್ವಲ್ ಪೆನ್ಡ್ರೈವ್ ಕೇಸು ಸಾಕಷ್ಟು ಸೌಂಡ್ ಮಾಡ್ತಾ ಇದೆ. ಒಂದ್ ಕಡೆ DK Shivakumar, CM Siddaramaiah ಇವರೆಲ್ಲ ಸಭೆ ಮಾಡಿದ್ರು. ಇತ್ತ ಇವತ್ತು ನೀವು ಪರಮೇಶ್ವರ್ ಸಭೆ ಮಾಡಿದ್ರಿ, ಯಾವ ರೀತಿ ಜನ ಅರ್ಥೈಸ್ಕೊಬೇಕು ಸರ್?
ಅದಕ್ಕೇನೆ ಮಂತ್ರಿಗಳವರು ಏಕೆ ನಮ್ಮ ಮನೆಗೆ ಬರೋರು ಬರಬಾರ್ದಾ, ಇಲ್ಲಿನ ಬಂದ ತಕ್ಷಣ ಈಗ ಸರ್ಕಾರ ಬಿದ್ದು ಹೋಗ್ತೈತಾ ಅಥವಾ ಏನಾರ ಸಮಸ್ಯೆ ಇದೆಯಾ ಅಂತಂಗಲ್ಲ.
ಸೊ ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಸೊ ಬೇರೆಯವ್ರ ಮಂತ್ರಿ ಮನೆಗೆ ಹೋಗ್ತೀವಿ, ಚರ್ಚೆ ಆಗ್ತದೆ. ಸೊ ಸಮಸ್ಯೆಗಳು ಇದ್ದೇ ಇರ್ತದೆ, ಇಲಾಖೆ ಸಮಸ್ಯೆ ಇದ್ದೇ ಇರ್ತೈತೆ, ಓವರಾಲ್ ಸಮಸ್ಯೆ ಇದ್ದೇ ಇರ್ತೈತೆ, ಪಕ್ಷ ಸಂಘಟನೆ ಬಗ್ಗೆ ಇರ್ತೈತೆ, 108 ಸಮಸ್ಯೆ ಚರ್ಚೆಯಲ್ಲಿ ಇರ್ತೈತೆ. ಸೊ ಅದ್ರ ಮಧ್ಯೆ ನಮ್ಮ ಮನೇಲಿ ಚರ್ಚೆ ಮಾಡಿದ್ರೆ ಅಷ್ಟೇ ಹೊರತಾಗಿ ಸೊ ವಿಶೇಷವಾಗಿ ಸ್ಥಾನಗಳು ಎಷ್ಟು ಗೆಲ್ತೀವಿ ಅನ್ನೋದು ಭಾಳ ಚರ್ಚೆ.
ಸರ್, ಈಗ ನೀವು ಗಡಿ ಪ್ರದೇಶಕ್ಕೆ ಬಂದೆ ಏಕನಾಥ್ ಶಿಂದೆ ಅವರೇ ಒಂದು ಸರ್ಕಾರ ಬೀಳೋದ್ರ ಬಗ್ಗೆ ಬಾಂಬ್ ಸಿಡಿಸಿದ್ದಾರೆ.
ಅವ್ರ ಸ್ಟೇಟ್ಮೆಂಟ್ ನೋಡಿದ್ದೀನಿ ನೀವು ಹೇಳಿದ ಮೇಲೆ, ಅವ್ರೇನು ಹೇಳಿಲ್ಲ. ಯಾರೋ ಒಬ್ಬರು ಬಂದು ಹೇಳಿದ್ರಂತ ಅವ್ರಿಗೆ, ನಿಮ್ಮ ಮುಂಬೈ ಥರ ಇಲ್ಲಿ ಆಗ್ಬೇಕಂತ ಅಷ್ಟೇ ಹೇಳಿದ್ರಂತ ಹೇಳಿದಾರೆ. ಅದನ್ನ ನೀವು ಏನೇನು ಏನೇನು ವ್ಯಾಖ್ಯೆ ಮುಂಬೈಯಿಂದ ಇಲ್ಲಿ ಬರುವವರೆಗೆ 10 ದಾರಿ ಕಂಡಿದೆ. ಅದು ನಾನು ನೀವು ನೋಡಿದ ಮ್ಯಾಗ ನೋಡಿದ ಅವ್ರ ಸ್ಟೇಟ್ಮೆಂಟು. ಅವ್ರ ಸಭೆಯಲ್ಲಿದ್ದಾಗ ಹೇಳಿದ್ರಂತ ಅವ್ರು ಯಾರೋ ಒಬ್ಬ ಕಾರ್ಯಕರ್ತರು ಬಂದು ಮುಂಬೈ ಮಾದರಿಯಲ್ಲಿ ಕರ್ನಾಟಕದ ಆಗ್ಬೇಕಂತ ಅಷ್ಟೇ ಹೇಳಿದಾರ. ಅದು ಇಲ್ಲಿ ಬರುವ 100 ಕಲರ್ ಚೇಂಜ್ ಆಗಿದೆ. ಹಿಂಗಾಗಿ ಅವ್ರು ಆ ಸಂದರ್ಭದಲ್ಲಿ ಹೇಳಿರ್ಬೋದು ಅವ್ರ ಕಾರ್ಯಕರ್ತರು ಅವ್ರ ಮಧ್ಯೆ ನಡೆದಂಥ ಒಂದು ಸಂಭಾಷಣೆ ಅದು. ಅದನ್ನು ಹೊರತು ಸರ್ಕಾರ ಬೀಳುತ್ತೆ ಅಂತ ಅದಕ್ಕೆ ನಾವೆಲ್ಲರೂ ಸ್ಟೇಟ್ಮೆಂಟು ಗೊತ್ತಿಲ್ಲದೆ ನಾವು ಕೊಡೋದು ಹಾಗಾಗಬಾರ್ದು. ಅವ್ರು ಹೇಳಿದ್ದು ತಮ್ಮ ಕಾರ್ಯಕರ್ತನ ಮಧ್ಯ ಸಂಭಾವನೆ ಅದು ಅಷ್ಟೇ. ಸೊ ಸರ್ಕಾರ ಬೆಳೆಸ್ಬೇಕಂತ ಹೇಳ ಅವನು ಸಜೆಸ್ಟ್ ಮಾಡಿದಾನ ಅವ್ರಿಗೆ.
ಸರ್ಕಾರ ಅಸ್ಥಿರಗಳ ಬಗ್ಗೆ ಯಾವುದೇ ರೀತಿಯಾದ ಆತಂಕ ಸರ್ಕಾರಕ್ಕಿಲ್ಲ,
ಪ್ರಶ್ನೆ ಇಲ್ಲ, ಅದು ಯಾವಾಗ ಉದ್ಭವಿಸಲ್ಲ ಪ್ರಶ್ನೆ ಇಲ್ಲ. ಸರ್ಕಾರ ಗಟ್ಟಿ ಆಗಿರ್ಬೇಕು ಅನ್ನೋದು ಎಲ್ಲರ ಆಸೆ ಇದೆ, ಮುಂದೆ ಬರ್ಬೇಕನ್ನೋ ಆಸೆಯಲ್ಲಿ ಸರ್ಕಾರ ನಡೀತಾ ಇದೆ. ಸೊ ಅದು ಊಹಾಪೋಹ ಅಷ್ಟೇ,
ಹೆಚ್ಚುವರಿ DCM ಹುದ್ದೆ ಬಗ್ಗೆ ಲೋಕಸಭಾ ಚುನಾವಣೆ ಬಳಿಕ ಮಾತನಾಡೋಣ ಅಂತ ಹೇಳಿದ್ರಿ, ಇದೀಗ ಅದು ಪ್ರಸ್ತುತನ ಅಪ್ರಸ್ತುತನ ಸರ್?
ಅದ್ರ ಬಗ್ಗೆ ಚರ್ಚೆನೇ ಇಲ್ಲ, ಆ ಥರ ಅವಶ್ಯಕತೆ ಇಲ್ಲ ಈಗ.
ಸರ್, ಈಗ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಈ ಪೆನ್ಡ್ರೈವ್ ವಿಚಾರದಲ್ಲಿ ದೊಡ್ಡ ತಿಮಿಂಗಲ ಇದೆ ರಾಜ್ಯ ಸರ್ಕಾರದಲ್ಲಿ, ಆ ತಿಮಿಂಗಲ ಅರೆಸ್ಟ್ ಆಗಬೇಕು, ರಾಜ್ಯ ಸರ್ಕಾರದವರು ಕೂಡ ಇದ್ರ ಬಗ್ಗೆ ಚಿಂತನೆ ನಡೆಸಬೇಕು, ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು.
ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವ್ರು ಹೇಳಬೇಕಾಗ್ತದೆ, SIT ಮುಂದೆ ಹೇಳಿ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಅವರು ತನಿಖೆ ಅದನ್ನು ಮಾಡ್ತಾರೆ. ಆರೋಪಂತಿ ಮಾಡ್ಲಿಕ್ಕೆ ಎಲ್ಲರಿಗೂ ಅಧಿಕಾರ ಇದ್ದೇ ಇದೆ, ಆದರೆ ಸಾಬೀತಾಗಬೇಕು, SIT ಮುಂದೆ ಸಾಬೀತಾಗಬೇಕು. ಸೊ ಇನ್ನು ನ್ಯಾಯಾಲಯದಲ್ಲಿದೆ, ಅವ್ರಿಗೆ ಏನಾದ್ರು ಸಮಸ್ಯೆ ನ್ಯಾಯಾಲಯದಲ್ಲಿ ಹೇಳ್ಬೋದು, ಹೇಳಿ ಅವಕಾಶ
ಒಂದ್ ಕಡೆಗೆ ಅವತ್ತು ಮಹಾನಾಯಕ ಅಂದಿದ್ರು ಸರ್, ಇವತ್ತು ತಿಮಿಂಗ್ಲ ಅಂದಿದ್ದಾರೆ. ಆ ತಿಮಿಂಗ್ಲ ಮಹಾನಾಯಕ ಯಾರು, ತಮ್ಗೇನಾದ್ರೂ ಮಾಹಿತಿ ಇದೆಯಾ ಸರ್?
ಇಲ್ಲ, ನಮ್ಗೇನು ಗೊತ್ತಿಲ್ಲ ಅವ್ರು ಯಾರಂತ. ಅವ್ರು ಏನೇ ಇದ್ರೆ ಅಲ್ಲೇ ನ್ಯಾಯಾಲಯ ಇದೆ, SIT ಇದೆ, ಎರಡು ಕಡೆ ಅವರ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಬೋದು.
ಸೊ ಇದಿಷ್ಟು ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇರ ನುಡಿಗಳು. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಲೋಕಸಭೆ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ. ಜೂನ್ 4 ಲೋಕಸಭೆ ಚುನಾವಣೆಯ ಫಲಿತಾಂಶ ಇರುವಂತದ್ದು. ಲೋಕಸಭೆ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ. ಡಿಕೆ ಸುರೇಶ್ ಸೋಲಿನಿಂದ ಹೊಸ ರಾಜಕಾರಣ ಆರಂಭ ಆಗುತ್ತೆ ರಾಜ್ಯದಲ್ಲಿ ಅಂತೇಳಿ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಬಂಡಾಯ ಇದೆ, ಭಿನ್ನಾಭಿಪ್ರಾಯ ಇದೆ ಅಂತ. 6 ತಿಂಗಳಲ್ಲಿ ಸರ್ಕಾರ ಎಂಡ್ ಆಗುತ್ತೆ ಅಂತ ಹೇಳಿ ಸುರೇಶ್ ಗೌಡ ಬಾಂಬ್ ಅನ್ನ ಸಿಡಿಸಿದ್ದಾರೆ.
6 ತಿಂಗಳಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತೇಳಿ ಇವರು ಹೇಳಿರುವಂತದ್ದು. ಕಾಂಗ್ರೆಸ್ನಲ್ಲಿ ಈಗಾಗಲೇ 3 ಗುಂಪಿದೆ. ಒಂದು ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್ ಆತನನ್ನ ಸೋಲಿಸಬೇಕು ಅಂತ ಹೇಳಿ, ಇನ್ನು ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಸಿದ್ದರಾಮಯ್ಯ ಎಲ್ಲರೂ ಸೇರ್ಕೊಂಡು ಸೋಲಿಸ್ತಾರೆ, ಈ ಸರ್ಕಾರ ಕೊಲ್ಯಾಪ್ಸ್ ಆಗುತ್ತೆ, ಹೊಸ ಸರ್ಕಾರ ರಚನೆ ಆಗುತ್ತೆ ಅಂತ ಹೇಳಿ ಸುರೇಶ್ ಗೌಡ ಹೇಳಿರುವಂತದ್ದು.
ಜಾರಕಿಹೊಳಿಯವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಅಂದರೆ ನಮ್ಮಲ್ಲಿ ಬಂಡಾಯ ಇದೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇದೆ ಅಂತೇಳಿ. ನನಗೆ ಅನಿಸುತ್ತೆ ಕಾಂಗ್ರೆಸ್ಸಲ್ಲಿ ಈಗಾಗಲೇ 3 ಗುಂಪಿದೆ. ಕಾಂಗ್ರೆಸ್ಸಿನ ಡಿ.ಕೆ. ಶಿವಕುಮಾರ್ನ, ಡಿ.ಕೆ. ಸುರೇಶ್ ಅವ್ರನ್ನ ಸೋಲಿಸಬೇಕು ಅಂತೇಳಿ ಎಲ್ಲ ಸತೀಶ್ ಜಾರಕಿಹೊಳಿಯಿಂದ ಹಿಡಿದು ಪರಮೇಶ್ವರಿಂದ ಹಿಡಿದು ಸಿದ್ದರಾಮಯ್ಯನವರಿಂದ ಹಿಡಿದು ಎಲ್ಲರೂ ಸೇರಿ ಡಿ.ಕೆ. ಸುರೇಶ್ ಅವ್ರನ್ನ ಸೋಲಿಸ್ತಾರೆ. ಡಿ.ಕೆ. ಸುರೇಶ್ ಸೋಲಿನಿಂದ ಪ್ರಾರಂಭ ಆಗುವಂಥ ರಾಜಕಾರಣ ಕೊನೆ 6 ತಿಂಗಳಲ್ಲಿ ಎಂಡ್ ಆಗುತ್ತೆ. ಈ ಸರ್ಕಾರ ಕೊಲ್ಯಾಪ್ಸ್ ಆಗುತ್ತೆ, ಹೊಸ ಸರ್ಕಾರ ರಚನೆ ಆಗುತ್ತೆ.
ಯಾವ ಸರ್ಕಾರ
ನಿಮಗೆ ನೋಡ್ತಾ ಇರಿ, ಕಾದ್ ನೋಡ್ರಿ ಅಷ್ಟೇ. ಇಲ್ಲಿಂದ ಪ್ರಾರಂಭ ಆಗುತ್ತೆ. ಡಿ.ಕೆ. ಸುರೇಶ್ ಅವರ ಸೋಲಿನಿಂದ, ಏನು ಬೆಂಗಳೂರು ಗ್ರಾಮಾಂತರದ ಸೋಲಿನಿಂದ ಬಂಡಾಯದ ಜೋರು ಪ್ರಾರಂಭ ಆಗುತ್ತೆ. 6 ತಿಂಗಳಲ್ಲಿ ಸರ್ಕಾರ ಪತನ ಆಗುತ್ತೆ.
ಇನ್ನು ಹುಬ್ಬಳ್ಳಿಯಲ್ಲಿ ಬೆಟ್ಟಿಂಗ್ ಭರಾಟೆ ಜೋರಾಗಿರುವಂತದ್ದು. ಚುನಾವಣೆಗೆ ಸಂಬಂಧಪಟ್ಟಂತೆ ಬೆಟ್ಟಿಂಗ್ ಭರಾಟೆ ಜೋರಾಗಿರುವಂತದ್ದು. ಚುನಾವಣೆ ಮುಗಿದ ಬೆನ್ನಲ್ಲೇ ಬೆಟ್ಟಿಂಗ್ ಭರಾಟೆ ಶುರುವಾಗಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಭರಾಟೆ ನಡೀತಾ ಇದೆ. ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ, ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಚುನಾವಣೆ ಮುಗಿದ ಮರುದಿನ ತಮ್ಮ ನಾಯಕರ ಪರ ಬೆಟ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು. ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಒಂದೊಂದು ಟಗರನ್ನ ಕಟ್ಟಿದ್ದಾರೆ ಅಭಿಮಾನಿಗಳು. ಫಲಿತಾಂಶ ಬಂದ 15 ದಿನಗಳಲ್ಲಿ ಟಗರು ಕೊಡೋದಾಗಿ ಬೆಟ್ಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಪರಸ್ಪರ ವಿಡಿಯೋವನ್ನ ಮಾಡಿಕೊಂಡಿದ್ದಾರೆ ಜೋಶಿ ಹಾಗೂ ಅಸೂಟಿ ಅಭಿಮಾನಿಗಳು. ಈ ಮಧ್ಯೆ 5 ಲಕ್ಷದವರೆಗೂ ಕೂಡ ಬೆಟ್ಟಿಂಗ್ ಅನ್ನ ಕಟ್ತಾ ಇದ್ದಾರೆ ಕಾರ್ಯಕರ್ತರು ಅಂತೇಳಿ ಮಾಹಿತಿ ಇರುವಂತದ್ದು. ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅನ್ನುವಂತ ಒಂದು ಬೆಟ್ಟಿಂಗ್ ಅನ್ನ ಕಟ್ಟಲಾಗ್ತಾ ಇದೆ.
ಗೆದ್ರೆ ಇವ್ರ 40 ಕಿಲೋದ ಒಂದು ಟಗರು.
40 ಕೆಜಿದ ಇವ್ರು ಮಟನ್ ಮಾಡಿಸಿದ್ರಿ.
ಯಾರು? ಅನ್ನಪ್ಪ ಗೋಕಾಕ್ ಅವರು,
ಜೋಶಿ ಗೆದ್ದರೆ ನಾ ಮಾಡಿಸಿದ್ರಿ, ಲಕ್ಷ್ಮಣ್ ಕರ್ಗಣ್ಣವ್ರು.
ಲಕ್ಷ್ಮಣ ಕೆರಗಣ್ಣವ್ರು. ಎಲ್ಲಿ ಪಾರ್ಟಿ? ಬೆಳಗ್ಲಾಗ.
ಬಳಗಲಾಗಲಿ ನಾ ಸೋತ್ರೆ ನಮ್ಮೂರ್ಲಾಗ್ರಿ, ಇವ ಸೋತ್ರೆ ಇವ್ರಲ್ಲಾಗ.
ಹಾಂ ಹಾಂ, ರೈಟ್ ರೈಟ್, ಕರೆಕ್ಟ್. ಇದು ರಿಸಲ್ಟ್ ಬಂದು ಒಂದು 15 ದಿವಸಕ್ಕೆ,
15 ದಿನ, 15 ತಾರೀಕು ಒಳಗೆ ರೀ, ಒಳಗೆ ಇಬ್ಬರು ಹೇಳಮ್ಮ 40 ಕೆಜಿ ಮಟನ್ ಅಂತ ಹೇಳಲ್ಲೇ.
15 ಒಳಗೆ, 15 ತಾರೀಕು ಒಳಗೆ. 40 ಕೆಜಿ ಇಲ್ಲ ಒಂದು ಟಗರ, ಅದು 30 ಕೆಜಿ ಇರಲಿ 40 ಕೆಜಿ ಇರಲಿ,
ಹಾಂ, ನಾನು
ಹಾಂ, ಒಂದು ಟಗರು
50 ಆಗಲಿ 60 ಮಂದಿ ಆಗಲಿ, ಇಷ್ಟು ಖರ್ಚು ನಾವು ನೋಡ್ಕೊಳ್ಳೋದು.
ಮತ್ ಅಲ್ಲ, ಮರಿ
ನಾವಿಬ್ಬರು.
ಜೋಶಿ ಅವ್ರಿಗೆ ಗೆದ್ರ ಇವ ಮಾಡಿಸೋದು, ಅಸುಟಿ ಗೆದ್ರ ನಾ ಮಾಡಿಸೋದು.
ಗಿರಿ ಕಡ್ದ ಗಿಡದ್ರಿ ಮತ್ ಮರಿ ಅದ.
ಇಲ್ಲ ಸೆರೆಗೆರೆ ಐತೇನೇನ್ರ?
ಏ ಇಲ್ರಿ, ಸೇರೆ ಇಲ್ಲ, ಊಟ ನೀರು.
ಬರೇ ಊಟ ಸೆರೆ ನಿಮ್ಮ ವೈಯಕ್ತಿಕ.
ನೀರು ಸೆರೆ ಇಲ್ಲ.
ಸೆರೆ ಏನೈತಿ ನಿಮ್ಮ ವೈಯಕ್ತಿಕ.
ಆ ನೀರು ಮನ್ಯಾಗ ಹೇಳ್ಬೇಕು, ಎರಡು ಬಟ್ಟೆ ತೊಗೊಂಡ್ ನೋಡಿದ್ರೆ ನೀರು
ಮತ್ತು
ಇಲ್ಲ ಇಲ್ಲ, ಊಟ
ಎಲ್ಲಾರು.
4ನೇ ತಾರೀಕು ನೋಡಿ, 4ನೇ ತಾರೀಕು ರಿಸಲ್ಟ್ ಬರ್ತೈತಿ.
ನೀರು.
15 ತಾರೀಕು ಒಳಗೆ ಒಂದ್ ಜೊತೆಲಿ ಕರೆದು ಊಟ ಮಾಡಿಸ್ತೀವಿ.
ಲಕ್ಕಿ ರಾಘು ನೋಡಿ, ಇಲ್ಲೆಲ್ಲ
ಲಾಗು ರೀ ಕೈ ಮಾಡಿ ನೀನು.
ಲಾಗು.
ಹಾಂ
ಮಹಾಬಲೇಶ್ವರ ಗುಡಿ ಐತಿ, 4 ಮಂದಿ ಹಿರಿಯರ್ ಅದಾರ, ಅವ್ರ ಸಮಕ್ಷ ಮಾಡಿರಿ.
ಅಲ್ರಿ, ಹಾಂ ಇಷ್ಟು.
ಇನ್ನು ಅಬಕಾರಿ ನೀತಿ ಹಗರಣದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಇಡೀ ಆಮ್ ಆದ್ಮಿ ಪಕ್ಷವನ್ನೇ ಆರೋಪಿ ಮಾಡೋದಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಬಕಾರಿ ನೀತಿ ಹಗರಣದಲ್ಲಿ ಆಪ್ಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಇಡೀ ಆಮ್ ಆದ್ಮಿ ಪಕ್ಷವನ್ನೇ ಆರೋಪಿ ಸ್ಥಾನದಲ್ಲಿ ಇರಿಸೋದಾಗಿ ಇಡಿ ಹೇಳಿಕೆಯನ್ನ ಕೊಟ್ಟಿದೆ. ದೆಹಲಿ ಹೈಕೋರ್ಟ್ಗೆ ತಿಳಿಸಿದೆ ಜಾರಿ ನಿರ್ದೇಶನಾಲಯ. ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಕ್ಷದ ಆರೋಪಿ ಆಗಿರುವಂತದ್ದು. ಇಡೀ ಪಕ್ಷವನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲು ಇಡಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಅಬಕಾರಿ ನೀತಿ ಹಗರಣದಲ್ಲಿ ಇಡೀ ಆಮ್ ಆದ್ಮಿ ಪಕ್ಷವೇ ಆರೋಪಿ ಸ್ಥಾನದಲ್ಲಿರುತ್ತೆ. ಇನ್ನ ಬಿಗ್ ಶಾಕ್ ಬಂದಿರುವಂತದ್ದು. ಜೂನ್ 1ನೇ ತಾರೀಕಿನವರೆಗೂ ಈಗ ಜಾಮೀನೇನೋ ಮಂಜೂರಾಗಿದೆ ಅರವಿಂದ್ ಕೇಜ್ರಿವಾಲ್ಗೆ. ದೆಹಲಿ ಮುಖ್ಯಮಂತ್ರಿ ಆಪ್ ವರಿಷ್ಠ ಪ್ರಚಾರವನ್ನ ಮಾಡೋ ಉದ್ದೇಶದಿಂದಾಗಿ ಪ್ರಚಾರಕ್ಕಾಗಿ ಈಗ ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನನ್ನ ಕೊಟ್ಟಿರುವಂತದ್ದು. ಆದ್ರೆ ಅದರ ಬೆನ್ನಲ್ಲೇ ಇಡಿ ಮಾತ್ರ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಮಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನೀರಿಗಾಗಿ ಹಾಹಾಕಾರ ಶುರುವಾಗಿರುವಂತದ್ದು. ಟ್ಯಾಂಕರ್ನ ಮೊರೆ ಹೋಗಿದ್ದಾರೆ ಜನ. ಮಂಗಳೂರು ಎತ್ತರದ ಪ್ರದೇಶಕ್ಕೆ ನೀರು ಪೂರೈಕೆ ಆಗ್ತಾ ಇಲ್ಲ. ತುಂಬೆ ಡ್ಯಾಂನಲ್ಲಿ ನೀರಿನ ಮಟ್ಟ ಕುಸಿತದ ಕಾರಣದಿಂದಾಗಿ ಜನ ಪರದಾಡುವಂತಾಗಿದೆ. 2 ದಿನಗಳಿಗೊಮ್ಮೆ ನೀರು ಪೂರೈಸುವುದಾಗಿ ಪಾಲಿಕೆ ಹೇಳಿಕೆಯನ್ನ ಕೊಟ್ಟಿತ್ತು. ಆದರೆ 4 ದಿನಗಳಿಗೊಮ್ಮೆ ನೀರನ್ನ ಪೂರೈಕೆ ಮಾಡ್ತಾ ಇದೆ ಪಾಲಿಕೆ. ಅನಗತ್ಯ ನೀರು ಪೋಲು ಮಾಡದಂತೆ ಜಿಲ್ಲಾಡಳಿತ ಸೂಚನೆಯನ್ನ ಕೂಡ ಕೊಟ್ಟಿದೆ ಜನರಿಗೆ. ಇನ್ನು ಮಂಗಳೂರು ನಗರಕ್ಕೆ ನೀರನ್ನ ಉಣಿಸುವಂತಹ ತುಂಬೆ ವೆಂಟೆಡ್ ಡ್ಯಾಮ್ ನೀರಿನ ಮಟ್ಟ ಕುಸಿತವಾಗಿದೆ. ಹೀಗಾಗಿ 4 ದಿನಗಳಿಗೊಮ್ಮೆ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಎತ್ತರದ ಪ್ರದೇಶಗಳಿಗೆ ನೀರಿನ ಪೂರೈಕೆಯೇ ಆಗ್ತಾ ಇಲ್ಲ ಅಂತೇಳಿ ಜನ ಆರೋಪವನ್ನ ಮಾಡ್ತಾ ಇದ್ದಾರೆ.
ಮುನ್ನೆಚ್ಚರಿಕೆಯಾಗಿ ನಮ್ಮ ಮಾನ್ಸೂನ್ ಸೆಟ್ ಆಗೋ ತನಕ ನಾವು ನೀರನ್ನು ಜುಡಿಷಿಯಸ್ಲಿ ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವಾಗ ನೀರನ್ನು ಪ್ರತಿದಿನ ನಾವು ಎಲ್ಲ ಭಾಗದಲ್ಲೂ 60 ವಾರ್ಡ್ನಲ್ಲೂ ಸಹ ನಾವು ಸಮರ್ಪಕವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು. ಸೊ ಅಲ್ಲಿ ನೀರನ್ನು ನಾವು ಕೊಡ್ತಾ ಇದ್ದೀವಿ. ಅವೈಲಬಿಲಿಟಿ ಆಫ್ ವಾಟರ್ ಇವಾಗ ಏನು ನಮಗೆ ತುಂಬೆ ಡ್ಯಾಮ್ನಲ್ಲಿದೆ, ಹಾಗೂ ನಮ್ಮ ಮತ್ತೆ ಮೇಲ್ಗಡೆ ಇರುವಂಥ ಡ್ಯಾಮ್ಗಳಲ್ಲಿ ನೀರಿದೆ, ಹಾಗೂ ಮತ್ತು ನಮ್ಮ ಕೆಳ ಮಟ್ಟದಲ್ಲಿ ಅಡ್ಯಾರ್ ಡ್ಯಾಮ್ ಇದೆ. ಸೊ ಅಲ್ಲಿಂದ ನಾವು ರಿವರ್ಸ್ ಪಂಪ್ ಮಾಡಿಕೊಳ್ಳುವಂಥದ್ದು. ಈ ಎಲ್ಲ ವಾಟರ್ ಸೋರ್ಸಿಂದ ನಾವು ಇವಾಗ ಜೂನ್ 10ರವರೆಗೆ ನಮ್ಮ ನೀರಿನ ಯಾವುದೇ ಒಂದು ತೊಂದರೆ ಇಲ್ಲ, ನಾವು ನೀರನ್ನು ಕೊಡಬಹುದು ಸಮರ್ಪಕವಾಗಿ. ತದನಂತರದಲ್ಲಿ ನಾವು ಇವಾಗ ನೀರು ಬರದೇ ಇದ್ದರೆ, ಮಳೆ ಸೆಟ್ ಆಗಲಿಲ್ಲ, ಮಾನ್ಸೂನ್ ಸೆಟ್ ಆಗಲಿಲ್ಲ ಅಂತ ಹೇಳಿದರೆ, ಇನ್ನೂ ಒಂದು 10 ದಿನದ ತನಕ ನಾವು ಮೇಂಟೈನ್ ಮಾಡಲಿಕ್ಕೋಸ್ಕರ ನೀರನ್ನು ಪಂಪ್ ಮಾಡಿ ನಾವು ತೆಗೆದುಕೊಳ್ತೀವಿ ಮಂಗಳೂರು ಕಾರ್ಪೊರೇಷನಲ್ಲಿ. ಅಲ್ಲಿ ನಾವು ಪ್ರತ್ಯೇಕವಾಗಿ ಇವಾಗ 5ನೇ ತಾರೀಕಿಂದ ನಾವು ಆಲ್ಟರ್ನೇಟ್ ಆಗಿ ಡೇಸ್ನಲ್ಲಿ ನಾವು ಒಂದು ದಿನ ಬಿಟ್ಟು ಒಂದು ದಿನ ಆಲ್ಟರ್ನೇಟ್ ಡೇಸ್ನಲ್ಲಿ ನಾವು ನೀರು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ನೋಡ್ತೀರಿ News18 Kannada.